Welcome back to my channel. ಸ್ನೇಹಿತರೆ, ಧನುರ್ಮಾಸ ಮುಗೀತಾ ಬಂತು. ಕೊನೆಯ ದಿನ ನೀವು ಈ ಮಂತ್ರನ ಹೇಳ್ಕೊಂಡಿದ್ದೆ ಆದರೆ ನೂರು ಪಟ್ಟು ಫಲ ಸಿಗೋದಂತೂ ಗ್ಯಾರಂಟಿ. ಯಾಕೆ ಅಂದರೆ ಧನುರ್ಮಾಸದಲ್ಲಿ ದೇವಾನುದೇವತೆಗಳ ಆಶೀರ್ವಾದ ಆ ತಿಂಗಳೆಲ್ಲ ನಮಗೆ ಸಿಗುತ್ತೆ. ಪೂಜೆ ಪುನಸ್ಕಾರಗಳು, ಈ ಯಜ್ಞ ಯಾಗಗಳೆಲ್ಲ ಮಾಡುವಂತಹ ಒಂದು ತಿಂಗಳು, ವಿಶೇಷವಾದ ತಿಂಗಳಲ್ಲಿ ಸಾಕಷ್ಟು ಜನ ನಾವು ಪೂಜೆ ಮಾಡ್ಕೊಳ್ಳೋದಕ್ಕೆ ಕಾರಣಾಂತರಗಳಿಂದ ಆಗಲಿಲ್ಲ, ನಮಗೆ ಮತ್ತೆ ತಾಯಿ ಕಡೆಯಿಂದ ಆಶೀರ್ವಾದ ಇರಲ್ವಾ ಅಂತ ತುಂಬ ಜನ ಅಂದ್ಕೊಳ್ಬಹುದು. ಆದರೆ ಲಕ್ಷ್ಮೀ ದೇವರ ಕಟಾಕ್ಷ ನಮಗೆ ಸಿಗಬೇಕು ಅಂದರೆ ಲಕ್ಷ್ಮೀ ಎಲ್ಲೂ ಸ್ಥಿರವಾಗಿ ನಿಲ್ಲಲ್ಲ ಸ್ನೇಹಿತರೆ. ಆ ತಾಯಿ ಸ್ಥಿರವಾಗಿ ನಿಲ್ಲೋದು ಮಹಾವಿಷ್ಣುವಿನ ಹೃದಯದಲ್ಲಿ ಮಾತ್ರ. ಅದಕ್ಕೋಸ್ಕರ ಮಹಾವಿಷ್ಣು ಲಕ್ಷ್ಮಿ ಇಬ್ಬರನ್ನು ನಾವು ಆರಾಧನೆ ಮಾಡಬೇಕು. ಈ ಧನುರ್ಮಾಸದಲ್ಲಿ ಮಕ್ಕಳಾಗದೇ ಇರೋರು, ಸಂತಾನ ಭಾಗ್ಯ ಇಲ್ಲ ಅನ್ನೋರು, ಮದುವೆ ಆಗಲಿಲ್ಲ ಅನ್ನೋರು, ನಮಗೆ ಹಣಕಾಸಿನ ಸಮಸ್ಯೆ ತುಂಬ ಇದೆ, ನಮ್ಮ ಕುಟುಂಬ ಅಭಿವೃದ್ಧಿ ಹೊಂದುತ್ತಾ ಇಲ್ಲ, ಏಳಿಗೆ ಇಲ್ಲ, ನಮ್ಮ ಕುಟುಂಬ ಒಂದತ್ರನೇ ನಿಂತೋಗಿದೆ ಅಂದರೆ ಆ ಕುಟುಂಬದಲ್ಲಿ ಸದಸ್ಯರು ಏನಾದರೂ ಕಾಯಿಲೆಗಳಿಂದ ಮತ್ತು ಆ ಮನೆಯಲ್ಲಿ ಏನೇ ಒಂದು ಅವ್ರಿಗೆ ಕೆಲಸಗಳು ಕಾರ್ಯ ಏನು ಸಿಗದೇ ಇರುವಂಥದ್ದು ಈ ರೀತಿ ಎಲ್ಲ ಇರುತ್ತೆ. ಈ ತಿಂಗಳಲ್ಲಿ ನೀವು ಏನೇ ಕೈಗೊಂಡ್ರು ಸ್ನೇಹಿತರೆ, ಎಂತಹ ಕಠಿಣ ಒಂದು ಸಮಸ್ಯೆ ಇದ್ರೂ, ಕಠಿಣವಾದ ಒಂದು ಕೋರಿಕೆಗಳಿದ್ರೂ ಸರಿಯೇ ಅದನ್ನು ಈಡೇರಿಸುವಂತಹ ಒಂದು ಆಶೀರ್ವಾದ ಕೊಡ್ತಾರೆ ಯಾರು? ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ. ಅದಕ್ಕೋಸ್ಕರ ಈ ಧನುರ್ಮಾಸ ಮುಗೀತಾ ಬಂತು. ಈ ದಿನ ನೀವು ಈ ಮಂತ್ರನ ಹೇಳ್ಕೊಂಡ್ರೆ ಸಾಕು. ಕೊನೆಯ ದಿನ ಈ ಮಂತ್ರನ ಹೇಳ್ಕೊಂಡ್ರೆ ನೂರರಷ್ಟು ಫಲ ನಮಗೆ ಸಿಗುತ್ತೆ. ಸಾಕಷ್ಟು ಜನ ಧನುರ್ಮಾಸದ ವಿಶೇಷತೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಅರಳಿ ಕಟ್ಟೆ ಹಾಗೂ ಈ ಥರ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ಬರ್ತಾರೆ. ಈ ತಿಂಗಳಲ್ಲಿ ಮಾಡುವಂತಹ ಪೂಜೆಗಳಿಗೆ ಸಾಕಷ್ಟು ಶ್ರೇಷ್ಠತೆ ಇರೋದ್ರಿಂದ ಈ ತಿಂಗಳು ನೀವು ಮಾಡೋದಕ್ಕಾಗಲಿಲ್ಲ ನಮಗೆ ಮತ್ತೆ ಈ ಮಂತ್ರನ ಹೇಳ್ಕೊಂಡ್ರೆ ಸಾಕು, ಅಷ್ಟು ವಿಶೇಷತೆ ಇದೆ ಈ ಮಂತ್ರಕ್ಕೆ. ಯಾಕೆ ಅಂದರೆ ಲಕ್ಷ್ಮೀ ದೇವರ ಕಟಾಕ್ಷ ಸಿಕ್ ಸಾಕಷ್ಟು ಜನಕ್ಕೆ ಸಂತಾನ ಭಾಗ್ಯ ಇರಲ್ಲ ಸ್ನೇಹಿತರೆ. ಆ ಸಂತಾನ ಭಾಗ್ಯಕ್ಕೋಸ್ಕರ ಕೂಡ ನಾವು ಅರಳಿ ಕಟ್ಟೆಯನ್ನು ಪ್ರದಕ್ಷಿಣೆ ಹಾಕ್ತೀವಿ ಒಂಬತ್ತು ದಿನ. ಹಾಗೆ ನವಗ್ರಹಗಳ ಪೂಜೆ ಮಾಡ್ತೀವಿ, ಎಷ್ಟೋ ದೇವಸ್ಥಾನಗಳಿಗೆ ಹೋಗಿ ಪೂಜೆಗಳೆಲ್ಲ ಮಾಡ್ಕೊಂಡು ಬರ್ತೀವಿ. ಅದರಷ್ಟು ಫಲ ನಿಮಗೆ ಬೇಕು ಅಂದರೆ ಈ ಮಂತ್ರ ಹೇಳ್ಕೊಂಡ್ರೆ ಸಾಕು. ಈ ಮಂತ್ರನ ನೀವು ಒಂದು ಹತ್ತು ನಿಮಿಷ ಸಮಯ ಮಾಡಿಕೊಂಡು ಈ ದಿನ ಹೇಳ್ಕೊಳ್ಳಿ. ಎಲ್ಲ ಕಷ್ಟಗಳು, ಎಲ್ಲ ಎಂತಹ ಕಠಿಣವಾದ ಪರಿಸ್ಥಿತಿಗಳಿಂದ ಕೂಡ ನೀವು ನಿಮಗೆ ಒಂದು ದಾರಿ ಕಾಣಿಸುತ್ತೆ, ಅಷ್ಟು ವಿಶೇಷವಾಗಿರುತ್ತೆ. ಯಾಕೆಂದರೆ ಲಕ್ಷ್ಮೀ ದೇವರು ಬಂದು ಮಹಾವಿಷ್ಣುವಿನ ಹೃದಯದಲ್ಲಿ ನೆಲೆಸಿರುವಂತಹ ಮಹಾತಾಯಿ ಆಗಿರೋದ್ರಿಂದ ನಮ್ಮ ಕರ್ಮ ಫಲಗಳು ಏನೇ ಇದ್ರೂ ಮಹಾವಿಷ್ಣು ನಮ್ಮ ಕಷ್ಟಗಳನ್ನೆಲ್ಲ ತೊಲಗಿಸಿ ನಾವು ಮಾಡಿರುವಂತಹ ಪಾಪಕರ್ಮಗಳನ್ನೆಲ್ಲ ವಿಮೋಚನೆ ಮಾಡಿ ನಮಗೆ ಒಂದು ಸುಂದರವಾದ ಒಂದು ಬದುಕು ಕೊಡೋದಕ್ಕೆ ಆ ತಂದೆ ತುಂಬ ಆಶೀರ್ವಾದ ಮಾಡ್ತಾರೆ ಸ್ನೇಹಿತರೆ. ಅದನ್ನು ತಪ್ಪಿಸದೆ ನೀವು ಕೂಡ ಈ ಮಂತ್ರನ ಒಂದು ಹತ್ತು ನಿಮಿಷ ಹೇಳ್ಕೊಳ್ಳಿ. ಅದಕ್ಕೂ ಮುಂಚೆ ಹನುಮಂತಪ್ಪ ಅಂತಂದ್ಬಿಟ್ಟು ಬ್ರ ಅಕ್ಕ, ನಾನು ಸಾಲ ಕೊಟ್ಟಿದ್ದೀನಿ, ಅವರು ವಾಪಸ್ ಕೊಡ್ತಾ ಇಲ್ಲ, ಅದಕ್ಕೆ ನಾನು ಅಮ್ಮ ವಾರಾಹಿ ದೇವಿಯನ್ನು ಹಾಗೂ ಮಂತ್ರವನ್ನು ಹೇಳ್ತಾ ಇದ್ದೀನಿ ಅಕ್ಕ, ಏನೋ ಒಂದು ಥರ ಸಮಾಧಾನ ಸಿಕ್ಕಿದೆ ಅಕ್ಕ ಅಂತ ಹೇಳಿದ್ದಾರೆ. ಅಂದರೆ ಸಾಲ ಕೊಟ್ಟಿದ್ದಾರೆ, ತುಂಬ ಒಂದು ಕಷ್ಟದಲ್ಲಿದ್ದೀವಿ, ಆದರೂ ಅವ್ರು ಯಾಕೋ ವಾಪಸ್ ಕೊಡ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಬೇಜಾರಲ್ಲಿ ಈ ಬ್ರದರು ಹೇಳ್ತಾ ಇದ್ರು. ತಾಯಿಯಲ್ಲಿ ತುಂಬ ನಂಬಿಕೆ ಇಟ್ಟಿರುವಂಥವರು ಇವರು, ಯಾವುದೇ ಒಂದು ಮೋಸ ಆಗೋದಿಲ್ಲ. ನಾವು ಕಷ್ಟಪಟ್ಟಿರುವಂತಹ ಹಣ ಸ್ನೇಹಿತರೆ, ಆದರೆ ಅವರು ಸತಾಯಿಸ್ತಾ ಇದ್ದಾರೆ. ಆದ್ರೂ ತಾಯಿಯಲ್ಲಿ ನಂಬಿಕೆ ಇಟ್ಟಿದ್ದೀನಿ, ನನಗೇನೋ ಒಂಥರ ಸಮಾಧಾನ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನಮಗೆ ಎಷ್ಟೇ ಒಂದು ಪ್ರೆಷರಾಗಿ ಮೈಂಡ್ಗೆ ತಗೊಂಡು ನಾವು ತುಂಬ ನೋವು ಮಾಡ್ಕೊಳ್ತಾ ಇರ್ತೀವಿ, ಅಂಥ ಒಂದು ಸ್ಥಿತಿಯಲ್ಲೂ ಕೂಡ ತಾಯಿಯ ನಾಮಗಳು ಹೇಳ್ಕೊಳ್ಳೋದ್ರಿಂದ ನಮಗೆ ಸಮಾಧಾನ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ನಿಮ್ಮ ಸಾಲ ವಾಪಸ್ ಬಂದು ನಿಮ್ಮ ಕಷ್ಟಗಳೆಲ್ಲ ಕಳೀಲಿ ಬ್ರದರ್ ಅಂತ ನಾನು ಕೂಡ ಮತ್ತೊಮ್ಮೆ ಆಶಿಸ್ತೀನಿ. ನೀವು ನೋಡ್ತಾ ಇರಬಹುದು ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಈ ಮಂತ್ರ ಬಂದು ಲಕ್ಷ್ಮೀನಾರಾಯಣರ ಒಂದು ಮಂತ್ರ ಆಗಿರೋದ್ರಿಂದ ಎಂತಹ ಕಠಿಣ ಪರಿಸ್ಥಿತಿಗಳಲ್ಲೂ ದಾರಿ ಕಾಣ್ತಾ ಇಲ್ಲ, ಲಾಸ್ಟ್ ಆಪ್ಷನ್ನು ಕೂಡ ನಮ್ಮ ಕೈ ಬಿಟ್ಟು ಹೋಗಿದೆ ಅನ್ನುವಾಗ ಈ ಮಂತ್ರನ ಒಮ್ಮೆ ಹೇಳ್ಕೊಂಡು ನೋಡಿ, ಅದರಿಂದ ನಮಗೆ ಎಷ್ಟೊಂದು ಚೈತನ್ಯ ಬರುತ್ತೆ ಅಂತಂದ್ಬಿಟ್ಟು ನಿಮಗೇನೆ ಗೊತ್ತಾಗಲ್ಲ, ಹೇಳ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಯಾಕೆಂದರೆ ಈ ಧನುರ್ಮಾಸದಲ್ಲಿ ಅಷ್ಟು ಶಕ್ತಿ ಇರುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಮನುಷ್ಯರಿಗೆ ಒಂದು ದಿನ ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಫಲಗಳು ಸಿಗುತ್ತೆ. ದೇವತೆಗಳು, ಎಲ್ಲ ದೇವತೆಗಳೂ ಈ ಒಂದು ಮಾಸದಲ್ಲೇ ನಮ್ಮ ಒಂದು ನಾವು ಯಾವ ಥರ ನಮ್ಮ ಕರ್ಮ ಫಲಗಳು, ನಾವು ಮಾಡುವಂತಹ ಕೆಲಸ ಅದನ್ನೆಲ್ಲನೂ ನೋಡ್ತಾ ಇರ್ತಾರೆ. ನಮಗೆ ಏನು ಕೊಡಬೇಕು ಅನ್ನೋದು ಕೂಡ ಆ ದೇವ್ರಿಗೆ ಗೊತ್ತಿರುತ್ತೆ. ಈ ಮುಖಾಂತರ ನೀವು ಈ ಮಂತ್ರನ ಹೇಳ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ಕೊಳ್ಬಹುದು. ನಮಗೆ ನೂರರಷ್ಟು ಫಲ ಬೇಕು ಅಂದರೆ ಈ ಮಂತ್ರನ ತಪ್ಪದೇ ನೀವು ಒಂದು ಹತ್ತು ನಿಮಿಷ ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.